ಬಂಧುಗಳೇ, ಏನಿವತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಎಲ್ಲ ದಲಿತ ಪರ ಸಂಘಟನೆಗಳು ಇವತ್ತು ಏನು ಸಂವಿಧಾನ ಸಮರ್ಪಣಾ ದಿನವನ್ನು ಇವತ್ತು Tumkur ಅಮಾನಿಕೆರೆ ಏನು ಪ್ರಿಯಾಂಬಲ್ ಮುಂದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಿಯಾಂಬಲ್ ಮುಂದೆ ಇವತ್ತು ಆಚರಣೆ ಮಾಡುವುದರ ಮೂಲಕ ಈ ದೇಶದ ಜನತೆಗೆ ಇವತ್ತು ಸಂವಿಧಾನ ದಿನದ ಶುಭಾಶಯವನ್ನು ಕೋರುವುದರ ಜೊತೆಗೆ ಪ್ರತಿಯೊಬ್ಬ ಪ್ರಜೆಯು ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ ಜೊತೆಗೆ ಸೋದರತ್ವ ಮತ್ತು ಸ್ವಾತಂತ್ರ್ಯ ಬದುಕನ್ನು ಖಾತರಿಪಡಿಸುವ ಆಶಯದೊಂದಿಗೆ ರೂಪಿತಗೊಂಡಿರುವ ವಿಶ್ವದ ಶ್ರೇಷ್ಠ ಸಂವಿಧಾನ ಭಾರತದ ಸಂವಿಧಾನ ಅಂಗೀಕಾರಗೊಂಡ ಈ ಮಹತ್ವ ದಿನದಂದು ಸರ್ವರಿಗೂ ಸಂವಿಧಾನ ದಿನದ ಆರ್ಥಿಕ ಶುಭಾಶಯಗಳು. ದೇಶದ ಏಕತೆ, ಅಖಂಡತೆ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಕಾಪಾಡುವ ಹೊಣೆಗಾರಿಕೆ ನಮ್ಮ ಪ್ರತಿಯೊಬ್ಬರ ಮೇಲೆ ಇದೆ. ಸಂವಿಧಾನದ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಾಂಧವ್ಯದ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಒಂದು ಶ್ರೇಷ್ಠ ಮತ್ತು ಸಮಾನತೆಯ ಭಾರತ ನಿರ್ಮಾಣಕ್ಕೆ ನಾವೆಲ್ಲರೂ ಬದ್ಧರಾಗೋಣ ಎಂದು ಹೇಳುವುದರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೊಂದಿಗೆ ಇವತ್ತು ನಾವೆಲ್ಲ ಸಂವಿಧಾನದ ಇವತ್ತು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಈ ದೇಶಕ್ಕೆ ಸಂವಿಧಾನ ಮಹಾಗ್ರಂಥ ಅಂತ ತಂದುಕೊಟ್ಟಂಥ ದಿನ ಇವತ್ತು. ಏನು ಈ ದಿನನ ರಾಷ್ಟ್ರೀಯ ದಿನವಾಗಿ ನಾವು ರಾಷ್ಟ್ರೀಯ ಸಂವಿಧಾನ ದಿನ ಅಂತ ಆಶಯ ಆಗಬೇಕು. ಆ ಮೂಲಕ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುವ ಮೂಲಕ, ರಾಜ್ಯ ಸರ್ಕಾರ ಒತ್ತಾಯಿಸುವ ಮೂಲಕ ನಾನು ಈ ಮೂಲಕ ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನಿದು ಅಖಿಲ ಭಾರತ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ದಲಿತ ಕ್ರಿಯಾ ಸಮಿತಿ ವತಿಯಿಂದ Tumkur ನಗರದ ಏನು ಅಮಾನಿಕೆರೆಯಲ್ಲಿ ಪ್ರಿಯಾಂಬಲ್ ಸ್ಟ್ಯಾಚ್ಯೂ ಮುಂಭಾಗ ಈ ದಿನ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಶುಭಾಶಯಗಳು. ಏನಂದ್ರೆ ಈ 1949 ನವೆಂಬರ್ 26ರಂದು ಭಾರತ ಸಂವಿಧಾನ ಸಭೆಯ ಸಂವಿಧಾನವನ್ನು ಅಂಗೀಕರಿಸಲಾಯಿತು ಮತ್ತು ಜನವರಿ 26, 1950ರಂದು ಜಾರಿಗೊಳಿಸಲಾಯಿತು. ಈ ಉದ್ದೇಶವೇನು, ಮುಖ್ಯ ಉದ್ದೇಶವೇನೆಂದ್ರೆ ಭಾರತದ ಸಂವಿಧಾನದ ಮಹತ್ವ ಮತ್ತು ಸಂವಿಧಾನದ ಒಂದು ರೂಪಿಸಿದ ದಿನವನ್ನಾಗಿ ಇವತ್ತು ಆಚರಿಸ್ತಾ ಇದ್ದೀವಿ. ಈ ಭಾರತ ಸಂವಿಧಾನದ ಕರಡು ಸಮಿತಿ ಏನ್ ಅಧ್ಯಕ್ಷತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಇವತ್ತು ಎಲ್ರಿಗೂ ಈ ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಈ ಮುಗಿಸ್ತಾ ಇದ್ದೀನಿ. ಜೈ.